ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪೋಷಕ ಶಿಕ್ಷಕರ ಮಹಾಸಭೆ. ಎಸ್ ವೀಕ್ಷಕರೇ, ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪಾಲಕರ ಶಿಕ್ಷಕರ ಮಹಾಸಭೆಯನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಪಟೇಹಾಳ ಕೆಬಿಯಲ್ಲಿ ಮುಂಜಾನೆ ಹತ್ತು ಗಂಟೆಗೆ ಪಂಡಿತ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರದ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ನಂತರ ಪೋಷಕರ ಸಭೆಯನ್ನ ಸಸಿಗೆ ನೀರು ಉಣಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ನಂತರ ಸಂವಿಧಾನ ಪೀಠಿಕೆ ಓದಿಸಲಾಯಿತು. ಮುಂಜಾನೆ ಹನ್ನೊಂದರಿಂದ ಹನ್ನೆರಡು ಗಂಟೆಯ ಅವಧಿಯಲ್ಲಿ ಶ್ರೀ ಜಿ ವಿ ಕುಲಕರ್ಣಿ ಗುರುಗಳು ಎಫ್ಎಲ್ಎನ್ ಮತ್ತು ಎಲ್ಬಿಎ ಕುರಿತು ಪಾಲಕರಿಗೆ ತಿಳುವಳಿಕೆ ನೀಡಿದ್ದು, ಪ್ರೋತ್ಸಾಹದಾಯಕ ಯೋಜನೆಗಳಾದ ಪಠ್ಯಪುಸ್ತಕ ಹಂಚಿಕೆ, ಶೂ ಸಾಕ್ಸ್ ಹಂಚಿಕೆ, ಸಮವಸ್ತ್ರ ಹಂಚಿಕೆ, ಮಧ್ಯಾಹ್ನದ ಉಪಹಾರ, ಕ್ಷೀರ ಭಾಗ್ಯ ಯೋಜನೆ, ಇನ್ನೂ ಅನೇಕ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿದ್ದು, ನಂತರ ಕಲಿಕಾ ಸೌಕರ್ಯಗಳ ಬಗ್ಗೆ ಪೋಷಕರ ಜವಾಬ್ದಾರಿಯ ಅರಿವು ಮೂಡಿಸಿದರು ಮತ್ತು ಕಲಿಕಾ ಉಪಕ್ರಮಗಳ ಬಗ್ಗೆ ಸುದೀರ್ಘವಾದ ಚರ್ಚೆಯನ್ನ ಕೈಗೊಳ್ಳಲಾಯಿತು. ಈ ಒಂದು ಸಂದರ್ಭದಲ್ಲಿ ಮಂಜುನಾಥ ಬಸರ್ಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಿಂಗಯ್ಯ ಕೆಂಬಾಗಿ ಮಠ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಅರ್ಜುನ್ ಕತ್ತಿ, ಬಸವರಾಜ್ ಕತ್ತಿ, ಮಡಿವಾಳಪ್ಪ ಕತ್ತಿ, ರುದ್ರಗೌಡ ಪಾಟೀಲ್, ಅಲಿಸಾಬ್ ನದಾಫ್, ಯಲ್ಲಪ್ಪ ಪಟ್ಟಣಶೆಟ್ಟಿ, ಅಶೋಕ್ ಕತ್ತಿ, ಅಜ್ಜಪ್ಪ ಉಳಿಗೇರಿ, ಮಂಜುನಾಥ ಜಿಂಗಿ, ಮಂಜುನಾಥ ಗುಡಿಕಟ್ಟಿ, ಬಸ್ಸು ಬಸರ್ಗಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.